ನಮಸ್ಕಾರ ಸ್ನೇಹಿತರೆ, Isiri's Handmade ಮತ್ತು Handwritten ಚಾನಲ್ಗೆ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿರುತ್ತೆ ಹಾಗೂ ಈ ವಿಡಿಯೋದಲ್ಲಿ ಬ್ಲೌಸ್ ಪೀಸ್ ಬಟ್ಟೆಯಿಂದ ಹೇಗೆ ಸರಳವಾಗಿ ಆದಷ್ಟು ಬೇಗ ಲಕ್ಷ್ಮಿಗೆ ಉಡಿಸ್ಬೋದು ಅಂತ ನೋಡ್ತೇವೆ. ಮತ್ತೆ ತಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬಿಂದಿಗೆನ ಇಟ್ಕೊಂಡಿದ್ದೀನಿ. ಇದ್ರ ಬದಲು ನೀವು ಚಿಕ್ಕದಾಗಿರೋ ಚೊಂಬು ಅಥವಾ ಬಿಂದಿಗೆಗಳನ್ನ ತಗೊಳ್ಬೋದು. ಅದಕ್ಕೆ ಒಂದು ಉದ್ದವಾದ ಕೋಲ್ನ ತಗೊಂಡಿದ್ದೀನಿ. ನೀವು ಬೇಕಾದರೆ ತೆಳ್ಳಗಿರೋ ಪೈಪ್ನ ಕೂಡ ಯೂಸ್ ಮಾಡ್ಕೊಳ್ಬೋದು. ನಂತರ ಬಿಂದಿಗೆಗೆ ಕೋಲನ್ನು ಕಟ್ಕೊಳ್ಳೋದಕ್ಕೆ ಒಂದು ಹಗ್ಗನ ತಗೊಂಡಿದ್ದೀನಿ. ಆದಷ್ಟು ದಪ್ಪವಾಗಿರೋ ದಾರ ಅಥವಾ ಹಗ್ಗನ ತಗೊಳ್ಳಿ. ಇವಾಗ ಬಿಂದಿಗೆ ಹಿಂದೆ ಕೋಲನ್ನು ಆದಷ್ಟು ಗಟ್ಟಿಯಾಗಿ ಕಟ್ಕೊಳ್ಬೇಕು. ಈ ಥರ ಕೋಲನ್ನು ಕಟ್ಕೊಳ್ಳೋದ್ರಿಂದ ಬ್ಲೌಸ್ ಪೀಸ್ ಅಥವಾ ಸಾರಿ ಉಡ್ಸೋಕೆ ಸಪೋರ್ಟ್ ಆಗಿರುತ್ತೆ ಹಾಗೂ ಹೂವಿನ ಮಾಲೆ, ಬಳೆಗಳನ್ನ ಹಾಕಿ ಇನ್ನಷ್ಟು ಸಿಂಗಾರ ಮಾಡ್ಕೊಳ್ಬೋದು. ಕೋಲನ್ನು ಬಿಂದಿಗೆಗೆ ಕಟ್ಕೊಂಡಾದ್ಮೇಲೆ ಉಳಿದಿರೋ ದಾರನ ಹಿಂದ್ಗಡೆ ನೀಟಾಗಿ ಸೇರಿಸ್ಕೊಳ್ಳಿ. ಸ್ನೇಹಿತರೆ, ಇನ್ನೊಂದು ವಿಷಯ, ನಿಮ್ಮ ಹತ್ರ ಈ ರೀತಿ ದೊಡ್ಡದಾಗಿರೋ ಬಿಂದಿಗೆ ಇಲ್ಲ ಅಂದಾಗ ನೀವು ಚಿಕ್ಕದಾಗಿರೋ ಎರಡು ಬಿಂದಿಗೆಗಳನ್ನ ಅಥವಾ ಚೊಂಬುಗಳನ್ನ ಒಂದ್ರ ಮೇಲೊಂದು ಇಟ್ಕೊಂಡಾಗ ನಿಮಗೆ ಒಂದೊಳ್ಳೆ ಹೈಟ್ ಸಿಗುತ್ತೆ. ನಂತರ ಒಂದು ಬ್ಲೌಸ್ ಪೀಸ್ ಬಟ್ಟೆನ ತೊಗೊಂಡಿದ್ದೀನಿ. ಈ ಥರ ಉಡ್ಸುವಾಗ ಆದಷ್ಟು ಬಾರ್ಡರ್ ಇರೋ ಬ್ಲೌಸ್ ಪೀಸ್ ಬಟ್ಟೆನ ತಗೊಳ್ಳಿ. ಇದರಿಂದ ನೆರಿಗೆಗಳು ನೀಟಾಗಿ ಸ್ಟಿಫ್ ಆಗಿ ಕುತ್ಕೊಳ್ತವೆ. ನಂತರ ನೆರಿಗೆಗಳನ್ನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸ್ವಲ್ಪ ಬಟ್ಟೆ ಕ್ಲಿಪ್ಸು ಮತ್ತು ಸೇಫ್ಟಿ ಪಿನ್ಸ್ನ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಗುಂಡು ಪಿನ್ಸ್ನ ಕೂಡ ಬಳಸ್ಕೊಳ್ಬೋದು. ನಂತರ ತೊಗೊಂಡಿರೋ ಬಟ್ಟೆನ ಪೂರ್ತಿಯಾಗಿ ಓಪನ್ ಮಾಡಿಕೊಂಡು ಹರಡ್ಕೊಳ್ಬೇಕು. ಮಧ್ಯದಿಂದ ನೆರಿಗೆಗಳನ್ನ ಮಾಡ್ಕೊಳ್ತಾ ಹೋಗಬೇಕು. ಆದಷ್ಟು ಸಣ್ಣದಾಗಿ ಪ್ಲೇಟ್ಸ್ನ ಮಾಡ್ಕೊಳ್ಳಿ. ಇದರಿಂದ ಉಡಿಸಿದಾಗ ಜಾಸ್ತಿ ಪ್ಲೇಟ್ಸ್ ಕಾಣಿಸುತ್ತೆ. ಮೊದಲೇ ನಾವು ಯೂಸ್ ಮಾಡ್ಕೊಳ್ತಿರೋದು ಬ್ಲೌಸ್ ಪೀಸ್, ಸೊ ಅದು ಸ್ವಲ್ಪ ಚಿಕ್ಕದಾಗಿರುತ್ತೆ ಸೀರೆ ಕಂಪೇರ್ ಮಾಡಿದರೆ. ಸೊ ಅದರಿಂದ ಚಿಕ್ಕದಾಗಿರೋ ನೆರಿಗೆಗಳನ್ನ ಮಾಡ್ಕೊಳ್ಳಿ. ನಿಮಗೆ ಒಟ್ಟಿಗೆ ಪ್ಲೇಟ್ಸ್ನ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದ್ರೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಕ್ಲಿಪ್ಸ್ ಹಾಕ್ಕೊಂಡು ಬನ್ನಿ. ಇವಾಗ ನೋಡ್ತಿದ್ದೀರಲ್ಲ, ಮಧ್ಯದಲ್ಲಿ ಪ್ಲೇಟ್ಸ್ ಮಾಡ್ಕೊಳ್ಳೋದಾಯಿತು. ಇದನ್ನು ನಾನು ಸ್ವಲ್ಪ ನೀಟ್ ಮಾಡಿಕೊಂಡು ಇದಕ್ಕೆ ಬಟ್ಟೆ ಕ್ಲಿಪ್ಸ್ನ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊಳ್ತೇನೆ. ಮಧ್ಯದಲ್ಲಿ ನಾವೇನು ನೆರಿಗೆಗಳನ್ನ ಮಾಡ್ಕೊಂಡ್ವಿ ಅದೇ ರೀತಿ ಬಟ್ಟೆಯ ಎರಡು ತುದಿಗಳಲ್ಲೂ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾನಿಲ್ಲಿ ಮಧ್ಯದಲ್ಲಿ ಮಾಡಿರೋ ಪ್ಲೇಟ್ಸ್ ಏನಿದೆ ಅದನ್ನೇ ನಾನಿಲ್ಲಿ ಎಡ್ಜಸ್ಸಲ್ಲೂ ಕೂಡ ನೀಟಾಗಿ ಜೋಡಿಸ್ಕೊಳ್ತೀನಿ. ಸ್ಟಾರ್ಟಿಂಗಲ್ಲಿ ಮಾಡುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಒಂದೆರಡು ಮೂರು ಸತಿ ಟ್ರಯಲ್ ಆ್ಯಂಡ್ ಎರರ್ ಮಾಡಿದಾಗ ಅದು ಮತ್ತೆ ಸುಲಭ ಆಗುತ್ತೆ. ಆದಷ್ಟು ಪೇಷನ್ಸಿಂದ ನೀಟಾಗಿ ನಿಧಾನವಾಗಿ ಮಾಡಿ, ಫೈನಲ್ ಲುಕ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಒಂದು ಎಂಡಲ್ಲಿ ಎಲ್ಲ ನಿರಿಗೆಗಳನ್ನ ಮಾಡ್ಕೊಂಡಾಯಿತು. ಅದನ್ನು ನಾನು ಬಟ್ಟೆಗೆ ಹಾಕೋ ಕ್ಲಿಪ್ಪಿಂದ ಸೆಕ್ಯೂರ್ ಮಾಡ್ಕೊಳ್ತೇನೆ.
ನಂತರ ಅದೇ ಥರ ಇನ್ನೊಂದು ಎಂಡಲ್ಲೂ ಕೂಡ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಳ್ತಾ ಹೋಗ್ತೇನೆ. ಇವಾಗ ನೋಡ್ತಿದ್ದೀರಲ್ಲ, ಇನ್ನೊಂದು ಎಂಡಲ್ಲೂ ಕೂಡ ನೆರಿಗೆಗಳನ್ನ ಮಾಡ್ಕೊಂಡಾಯಿತು. ನಿಮಗೆ ಬೇಕಾದರೆ ಒಂದು ಸತಿ ಇದ್ರ ಮೇಲೆ ಐರನ್ ಮಾಡ್ಕೊಳ್ಳಿ, ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಿದ್ದೀರಲ್ಲ, ಬಟ್ಟೆಗೆ ಕಂಪ್ಲೀಟಾಗಿ ನೆರಿಗೆಗಳನ್ನ ಮಾಡ್ಕೊಂಡಾಯಿತು. ಆಗಲೇ ನಾನೇನು ಬಿಂದಿಗೆ ರೆಡಿ ಮಾಡ್ಕೊಂಡಿದ್ದೆ ಅದ್ರ ಮೇಲೆ ಇದನ್ನು ಹಾಕ್ಕೊಳ್ತೇನೆ. ಇವಾಗ ನೋಡ್ತಿದ್ದೀರಲ್ಲ, ಇಲ್ಲಿ ನಾವು ಎರಡು ಥರ ಉಡಿಸ್ಬೋದು. ಮೊದಲನೇದಾಗಿ ಎರಡು ತುದಿಗಳು ಏನಿದೆ ಅದನ್ನು ಸಮನಾಗಿ ತಗೊಂಡು ಎರಡೂ ಒಟ್ಟಿಗೆ ಕೂಡಿಸಿ ಹಾಕಿದಾಗ ಅದು ಒಂದು ರೀತಿ ಆಗುತ್ತೆ. ಇನ್ನೊಂದು ರೀತಿ ಬಂದು ಎರಡು ಸ್ಟೆಪ್ ಥರ ಉಡ್ಸೋದು. ಅದಕ್ಕೆ ಒಂದು ತುದಿನ ಉದ್ದವಾಗಿಟ್ಕೊಂಡು ಇನ್ನೊಂದು ತುದಿನ ಚಿಕ್ಕದಾಗಿಟ್ಕೊಳ್ಬೇಕು. ಅದನ್ನು ನಾನು ಇವಾಗ ತೋರಿಸ್ತಿದ್ದೀನಿ ನೋಡಿ ಈ ಥರ. ಮೊದಲನೇದಾಗಿ ನಾವೇನಿಲ್ಲಿ ಜಾಸ್ತಿ ಉದ್ದ ಇರೋ ಎಂಡ್ ತೊಗೊಂಡಿದ್ದೀವಿ, ಬಿಂದಿಗೆ ಕಟ್ಟಿರೋ ಹಗ್ಗಕ್ಕೆ ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊಳ್ತೇನೆ. ಒಂದು ಎಂಡಿಗೆ ನಾನೇನು ಪಿನ್ ಹಾಕ್ಕೊಂಡು ಇಟ್ಕೊಂಡೆ ಅದರ ನೆರಿಗೆಗಳನ್ನ ಬಿಂದಿಗೆ ಸುತ್ತ ನೀಟಾಗಿ ಹರಡ್ಕೊಳ್ತಿದ್ದೀನಿ. ಇನ್ನೊಂದು ಎಂಡನ್ನ ಏನು ಕಡಿಮೆ ತೊಗೊಂಡಿದ್ದೆ ಅದನ್ನು ಇದ್ರ ಮೇಲೆ ಹಾಕ್ಕೊಂಡು ಪಿನ್ಸಿಂದ ಒಟ್ಟಿಗೆ ಸೆಕ್ಯೂರ್ ಮಾಡ್ಕೊಳ್ತೀನಿ. ಇವಾಗ ನೋಡ್ತಿದ್ದೀರಲ್ಲ, ಕಂಪ್ಲೀಟಾಗಿ ಪಿನ್ಸ್ ಎಲ್ಲ ಹಾಕಿ ನೀಟಾಗಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಏನು ನೆರಿಗೆಗಳನ್ನ ಮಾಡ್ಕೊಂಡಿದ್ದೆ ಅದನ್ನು ನೀಟಾಗಿ ಜೋಡಿಸ್ಕೊಳ್ತಿದ್ದೀನಿ. ಸೈಡ್ಸಲ್ಲಿ ಬಟ್ಟೆ ಅಥವಾ ಪ್ಲೇಟ್ಸ್ ಜರಿಬಾರ್ದು ಅಂತ ಅಲ್ಲೂ ಕೂಡ ಪಿನ್ಸ್ ಹಾಕಿ ನೀಟ್ ಮಾಡ್ಕೊಳ್ತೀನಿ. ಯಾವಾಗಲೂ ಈ ಥರ ಸೀರೆ ಉಡಿಸಿದಾಗ ದೇವಿನ ಕೂತಿರೋ ಆಸನದಲ್ಲಿ ಕಾಣೋ ಥರ ನೆರಿಗೆಗಳನ್ನ ಸ್ವಲ್ಪ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಜೋಡಿಸ್ಬೇಕಾಗತ್ತೆ. ಈ ಬಟ್ಟೆ ಸ್ವಲ್ಪ ದಪ್ಪ ಇರೋದ್ರಿಂದ ನೆರಿಗೆಗಳು ನೀಟಾಗಿ ಕೂಡ್ತಿತ್ತು, ನಾನೇನು ಪಿನ್ಸ್ ಯೂಸ್ ಮಾಡಿಲ್ಲ. ಇವಾಗ ನೋಡ್ತಿದ್ದೀರಲ್ಲ, ಕಂಪ್ಲೀಟಾಗಿ ಎಲ್ಲದನ್ನು ಉಡಿಸಿ ಜೋಡಿಸ್ಕೊಂಡಾಯಿತು. ನಂತರ ಅಲಂಕಾರಕ್ಕೆ ನಾನಿಲ್ಲಿ ಒಂದಿಷ್ಟು ಹಾರಗಳನ್ನ ಬಳಸ್ಕೊಳ್ತಿದ್ದೀನಿ. ಅದೇ ರೀತಿ ಎರಡು ಕಲರ್ ಬಳೆಗಳನ್ನ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ನಾನಿಲ್ಲಿ ಒಂದೊಂದಾಗೆ ಜೋಡಿಸ್ತೀನಿ. ಹಿಂದಿನ ದಿನ ನಾವು ಇಷ್ಟನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ಹಬ್ಬದ ದಿನ ನಾವು ದೇವ್ರ ಮೂರ್ತಿನ ಇಟ್ಟು ನಾವು ಪೂಜೆನ ಶುರು ಮಾಡ್ಬೋದು. ಅದಕ್ಕೆ ನಾನಿಲ್ಲಿ ಇದಷ್ಟನ್ನೇ ತೋರಿಸಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಮನೇಲೆ ಹೇಗೆ ಸರಳವಾಗಿ ಬ್ಲೌಸ್ ಪೀಸ್ ಬಟ್ಟೆಯಿಂದ ದೇವರಿಗೆ ಉಡಿಸ್ಬೋದು ಅಂತ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಆಗೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪ್ತವೆ. ಮತ್ತೆ ಸಿಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಹಾಗೂ ಮಾಹಿತಿ ಭರಿತ ವಿಡಿಯೋಂದಿಗೆ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ. ಧನ್ಯವಾದಗಳು. ಶುಭ ದಿನ.